ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗಿನ ತಿಂಡಿ ಏನಪ್ಪ ಅಂತಂದರೆ ನಮ್ಮನೇಲಿ ಇಡ್ಲಿ. ನೋಡಿ, ರಾತ್ರಿ ಇಡ್ಲಿ ಕಲಸಿ ಇಟ್ಟಿದ್ದೆ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ನೋಡಿ. ರವೆ ರವೆ ಇಡ್ಲಿ ರವೆ ಇಡ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ ಸಾಂಬಾರಿಗೆ ಅಂತಂದ್ಬಿಟ್ಟು ಸಾಂಬಾರು ಬೇಕಂತೆ ನಮ್ಮ ಪಾಪುಗೆ, ಅದಕ್ಕೆ ಸಾಂಬಾರು ಚಟ್ನಿ ಮಾಡಬೇಕು. ನೋಡಿ ಗೈಸ್, ನಮ್ಮ ಮನೆಯಲ್ಲಿರೋ ಚಿಕ್ಕ ಇಡ್ಲಿ ಪಾತ್ರೆ, ಇದರೊಳಗೆ ಯಾವ ಥರ ಇಡ್ಲಿದು ಇದೆ ಅಂತ ನೋಡಿ, ಯಾವ ಥರ ಇದೆ ಒಳಗಡೆ ಅಂತಂದರೆ ಟಣ್ ನೋಡಿ, ಇಷ್ಟು ಚಿಕ್ಕ ಇಡ್ಲಿ ಪಾತ್ರೆ. ನಮ್ಮ ಪಾಪುಗೆ ಎಷ್ಟೇ ಇಡ್ಲಿ ಯಾವುದೇ ಥರ ಇಡ್ಲಿ ಮಾಡಲಿ ಇದರಲ್ಲೇ ಮಾಡಬೇಕು. ಅಕ್ಕಿದು ಇಡ್ಲಿ ಮಾಡಿದರು ಇದರಲ್ಲೇ, ರವೆದು ಮಾಡಿದರು ಇದರಲ್ಲೇ. ನೋಡಿ, ಇಷ್ಟು ಚಿಕ್ಕ ಚಿಕ್ಕ ಇರ್ತವೆ, ಇದರಲ್ಲಿ ಐದು ಇರ್ತವೆ ನೋಡಿ. ಇಷ್ಟು ಚಿಕ್ಕದಿದೆ ಇಡ್ಲಿ ಪಾತ್ರೆ. ಇಡ್ಲಿಗೆ ಸಾಂಬಾರು ಮಾಡೋದು ಹೇಗೆ ಅಂತಂದರೆ ನೋಡಿ, ನಾನು ಈ ಥರ ಮಾಡ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಬೆಳ್ ಟಮಾಟೊ ಹಣ್ಣು, ಈರುಳ್ಳಿ ಹೆಚ್ಚಿರೋದು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡ್ತೀನಿ. ಚಟ್ನಿ, ಶೇಂಗಾ ಚಟ್ನಿ ಮಾಡ್ತಾಯಿದ್ದೀನಿ. ಇದಕ್ಕೆ ಇಡ್ಲಿಗೆ ಶೇಂಗಾ ಚಟ್ನಿ ಅಂದರೆ ಚೆನ್ನಾಗಿರುತ್ತೆ. ಅದಕ್ಕೆ ಶೇಂಗಾ ಹುರಿದ್ಬಿಟ್ಟು ಸ್ವಲ್ಪ ಪುಟಾಣಿ, ಸ್ವಲ್ಪ ಶೇಂಗಾ, ಕೊತ್ತಂಬರಿ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು, ಇದಕ್ಕೊಂದು ಸ್ವಲ್ಪ ಜೀರಿಗೆ, ಉಪ್ಪು ಹಾಕಿ ರುಬ್ಬಬೇಕು. ಇದು ಚಟ್ನಿ. ಚಟ್ನಿಗೆ ಇಡ್ಲಿಗೆ ಸಾಂಬಾರಿಗೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಉಪ್ಪು ಹಾಕ್ಬಿಟ್ಟು ಕುದಿಸಿಟ್ಕೊಂಡಿದ್ದೀನಿ. ಇದು ರುಬ್ಬಬೇಕು. ಇದಿಷ್ಟು ರುಬ್ಬೋಣ. ನೀರು ಹಂಗೆ ಇರಲಿ, ಈ ನೀರನ್ನೇ ಆಮೇಲೆ ಒಗ್ಗರಣೆಗೆ ಹಾಕ್ಕೊಳಕ್ಕೆ. ಈ ಥರ ಸಾಂಬಾರು ಮಾಡ್ಕೊಂತ ಇಡ್ಲಿ ಜೊತೆ ಭಾಳ ಚೆನ್ನಾಗಿರುತ್ತೆ. ಹೋಟ್ಲಲ್ಲೆಲ್ಲ ಸಿಗುತ್ತಲ್ಲ ಆ ಥರನೇ ಇದು. ನೀವು ಒಂದ್ಸಲ ಮಾಡ್ಕೊಳ್ಳಿ. ಈಗ ಅದನ್ನು ಟೊಮಾಟೊ ಎಲ್ಲ ರುಬ್ಕೊಂಬಂದಿದ್ದೀನಿ. ಇದನ್ನು ಈಗ ಒಗ್ಗರಣೆ ಹಾಕ್ತೀನಿ. ಆಯಿಲು, ಸ್ವಲ್ಪ ಕರಿಬೇವು, ಸಾಸಿವೆ, ಜೀರಿಗೆ, ಉದ್ದುದಕ್ಕೆ ಹೆಚ್ಕೊಂಡ್ರೆ ಈರುಳ್ಳಿ, ಒಂಚೂರು ಇದಕ್ಕೆ ಖಾರದ ಪುಡಿ ಹಾಕ್ಕೊತೀನಿ, ಒಂಚೂರು ಅರಿಶಿನ ಪುಡಿ ಹಾಕ್ಕೊತೀನಿ. ಆಮೇಲೆ ಈ ರುಬ್ಬಿಟ್ಟಿರುವಂಥ ಮಸಾಲೆನ ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಇಡ್ಲಿ ಚಟ್ನಿ. ಇಡ್ಲಿ ನೋಡಿ ಎಷ್ಟು ಮೃದುವಾಗಿ ಬಂದಿದ್ದಾವೆ. ಈ ಥರ ಚಿಕ್ಕ ಚಿಕ್ಕ ಇಡ್ಲಿ ಅಂದರೆ ನಮ್ಮ ಪಾಪಕ್ಕೆ ತುಂಬ ಇಷ್ಟ. ಸಾಂಬಾರು ರೆಡಿ ಆಯಿತು, ಚಟ್ನಿ ರೆಡಿ ಆಯಿತು. ನಿಮ್ಮ ಮನೇಲಿ ಏನು ತಿಂಡಿ ಅಂತ ನೀವು ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you. ಹಾಗೆ ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿ ಪ್ಲೀಸ್. ಬೆಲ್ಲೈಕನ್ ಪ್ರೆಸ್ ಮಾಡಿ.